5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ. ಅವರ ಬದುಕೇನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ.
I request Honorable Prime Minister of this country, Nirmala Sitharaman ji, Smriti Irani ji, you have to answer for this.
BJP ಜೊತೆಗೆ ಮೈತ್ರಿ ಮಾಡಿಕೊಂಡು ಕುಮಾರಸ್ವಾಮಿ ಅವರು ಸಂಪೂರ್ಣ ದಾರಿ ತಪ್ಪಿದ ಕಾಣಿಸ್ತಾ ಇದೆ. ಈ ಕಡು ಕಷ್ಟದ ದಿನಗಳಲ್ಲಿ ಬಡ ಮಧ್ಯಮ ವರ್ಗಗಳ ಜನರಿಗೆ ಅಲ್ಪ ಸ್ವಲ್ಪ ನೆಮ್ಮದಿ ಕೊಟ್ಟಿರುವಂತಹ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಟೀಕೆ ಮಾಡುವಂಥ ಭರದಲ್ಲಿ ರಾಜ್ಯದ ಮಹಿಳೆಯರ ಬಗ್ಗೆನೇ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟಿದ್ದಾರೆ. ಗ್ಯಾರಂಟಿಗಳಿಂದಾಗಿ ನಮ್ಮ ಹಳ್ಳಿಯ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಬೆಳಗಾವಿಯಲ್ಲಿ ಬಿಜೆಪಿ ಮುಖಂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಕೀಳ್ಮಟ್ಟದ ಮಾತಾಡಿದ ಬೆನ್ನಿಗೆನೆ ಮಾಜಿ ಮುಖ್ಯಮಂತ್ರಿಯಿಂದ ಈ ಒಂದು ಹೇಳಿಕೆ ಬಂದಿದೆ. ಕುಮಾರಸ್ವಾಮಿ ಅವರು ಇಲ್ಲಿ ಒಂದು ವಿಷಯವನ್ನ ಮನವರಿಕೆ ಮಾಡ್ಕೊಳ್ಬೇಕಾಗಿದೆ. ಹಾದಿ ತಪ್ಪಿರೋದು ಮಹಿಳೆಯರಲ್ಲ, ಸ್ವತಃ ತಾವು ಅನ್ನೋದನ್ನ. ಬಹುಶಃ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅವರ ಜೆಡಿಎಸ್ ಹೀನಾಯವಾಗಿ ಸೋತಾಗ್ಲೇ ಕುಮಾರಸ್ವಾಮಿ ಅವರು ದಾರಿ ತಪ್ಪಿದ್ದಾರೆ. ತಾನೇ ಕಿಂಗ್ ಮೇಕರ್ ಆಗ್ತೀನಿ ಅನ್ನುವಂಥ ಅವರ ಅತಿಯಾದ ವಿಶ್ವಾಸ ಚೂರ್ ಚೂರ್ ಆದಾಗ್ಲೇ ಅವ್ರು ದಾರಿ ತಪ್ಪಿಟ್ಟಿದ್ದಾರೆ. ಹಾಗೆ ದಾರಿ ತಪ್ಪಿದ ಫಲವಾಗಿನೇ ಬಿಜೆಪಿ ಜೊತೆಗೆ ಹೋದ್ರು, ಕೇಸರಿ ಶಾಲನ್ನು ಹಾಕೊಂಡ್ರು, ಬಜರಂಗ ದಳದವ್ರ ಧಾಟಿಯಲ್ಲಿ ಮಾತಾಡಿದ್ರು. ಈಗ ಇನ್ನೂ ಮುಂದುವರೆದು ಪಕ್ಕಾ ಮನುವಾದಿಗಳ ಹಾಗೆ ಮಹಿಳೆಯರ ಬಗ್ಗೆ ಯಾವ ಯಗ್ಗಿಲ್ಲದೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಟೀಕೆ ಮಾಡೋ ಭರದಲ್ಲಿ ಕುಮಾರಸ್ವಾಮಿ ಅವರು ಈ ರಾಜ್ಯದ ತಾಯಂದ್ರನ್ನ ಅವಮಾನ ಮಾಡಿ ಮಾತಾಡಿರೋದು ನಿಜಕ್ಕೂ ದುಃಖಕರ. ಅವರಿಗೆ ಕನಿಷ್ಠ ತಾನೇನ್ ಮಾತಾಡ್ತಾ ಇದ್ದೀನಿ, ಹೀಗೆ ಹೇಳಿದ್ರೆ ಏನ್ ಅರ್ಥ ಅನ್ನೋದ್ರ ಬಗ್ಗೆ ಕಿಂಚಿತ್ ವಿವೇಚನೆನೂ ಇರ್ಲಿಲ್ವಾ? ಅವರಿಗೆ ರಾಜಕೀಯವಾಗಿ ಹತಾಶೆಯಾಗಿದ್ರೆ ಏನು ಸರ್ಕಾರದ ಯೋಜನೆಗಳಿಂದಾಗಿ ಕೊಂಚ ನೆಮ್ಮದಿಯಾಗಿರುವಂಥ ಮಹಿಳೆಯರ ವಿರುದ್ಧದ ಅಸೂಯೆಯಾಗಿ ಅದನ್ನ ತೀರಿಸ್ಕೊಳ್ಬೇಕಿತ್ತ? ಎರಡೆರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿರುವಂಥ ವ್ಯಕ್ತಿ ಮಹಿಳೆಯರ ವಿರುದ್ಧ ಈ ರೀತಿ ಅವಹೇಳನ ಮಾಡುವ ಮಟ್ಟಕ್ಕೆ ಇಳಿಯೋದು ಅಂತ ಅಂದ್ರೆ ಇದು ನಿಜಕ್ಕೂ ದುರಂತ ಅಲ್ವಾ? ಅಷ್ಟಕ್ಕೂ ಕುಮಾರಸ್ವಾಮಿ ಅವರು ಪೂರ್ತಿ ಸಂಘ ಪರಿವಾರದ ಮನಸ್ಥಿತಿಯನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದಾರಾ ಹೇಗೆ? ಅವ್ರು ಆಡುವಂಥ ಮಾತುಗಳನ್ನ ನೋಡಿದ್ರೆ ಅದೇ ನಿಜ ಅಂತ ಅನಿಸ್ತಿದೆ. ಮತ್ತದನ್ನ ಅವರೇ ಈಗ ಸಾಬೀತು ಕೂಡ ಮಾಡಿದ್ದಾರೆ. ಬಿಜೆಪಿ ನಾಯಕರನ್ನು ಮೀರಿಸೋ ಹಾಗೆ ಕಾಂಗ್ರೆಸ್ ವಿರುದ್ಧ ಮುಗಿಬೀಳ್ತಿದ್ದಂಥ ಕುಮಾರಸ್ವಾಮಿ ಅವರು ಈಗ ಅದೇ ಸಂಘ ಪರಿವಾರದವರನ್ನ ಮೀರಿಸೋ ಹಾಗೆ ಸ್ತ್ರೀ ದ್ವೇಷಿ ನಿಲುವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಬಿಜೆಪಿ ಮುಖಂಡ ಸಂಜಯ್ ಪಾಟೀಲ್ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಕೀಳ್ಮಟ್ಟದ ಮಾತಾಡಿದಂಥ ಬೆನ್ನಲ್ಲೇ ಕುಮಾರಸ್ವಾಮಿ ಅವರು ಇಡೀ ರಾಜ್ಯದ ಮಹಿಳೆಯರ ವಿಚಾರವಾಗಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಕೀಳಾಗಿ ಸಂಜಯ್ ಪಾಟೀಲ್ ಮಾತಾಡಿದಾಗ ಅದು ಆ ಮುಖಂಡನೊಬ್ಬನ ಮಾತಾಗಿ ಮಾತ್ರ ಇದ್ದಾಗಿರಲಿಲ್ಲ. ಸಚಿವೆ ಆರೋಪಿಸಿರೋ ಹಾಗೆ ಅಲ್ಲಿದ್ದಂಥ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್, ಸಂಸದೆ ಮಂಗಳಾ ಅಂಗಡಿ ಕೂಡ ನಕ್ಕಿದ್ದಾರೆ. ಇದೇ ಬಿಜೆಪಿ ಅಜೆಂಡಾ ಅನ್ನೋದನ್ನ ಅವರೇ ಒಪ್ಕೊಂಡಂಗಾಗಿದೆ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳೋ ಹಾಗೆ ಮಹಿಳಾ ಸಚಿವರ ಬಗ್ಗೆ ಒಬ್ಬ ಕೀಳಾಗಿ ಮಾತಾಡುವಾಗ ಅದೇ ವೇದಿಕೆಯಲ್ಲಿ ಕೂತಿದ್ದಂಥ ಜವಾಬ್ದಾರಿಯುಳ್ಳ ನಾಯಕರು, ಮಹಿಳಾ ಮುಖಂಡರಿಗೂ ಕೂಡ ಅದು ತಪ್ಪು ಅಂತ ಅನ್ಸೋದಿಲ್ಲ, ಅವ್ರು ಯಾರು ಕೂಡ ಅದನ್ನ ತಡೆಯೋದಿಲ್ಲ ಅಂತ ಅಂದ್ರೆ ಬಿಜೆಪಿಯ ಉದ್ದೇಶ ಏನಂತ ಅರ್ಥ ಆಗುತ್ತಲ್ವ? ಬಿಜೆಪಿಯವರ ಇಂಥ ದುರ್ವರ್ತನೆ ಸಾಲದು ಅನ್ನುವಂತೆ ಬಿಜೆಪಿಯವರು ಏನೇ ಮಾಡಿದ್ರು ಅದನ್ನ ಮುಂದುವರಿಸುವ ಬಾಧ್ಯತೆ ತನ್ನದು ಅನ್ನೋ ಹಾಗೆ ಕುಮಾರಸ್ವಾಮಿ ಅವರು ವರ್ತಿಸ್ತಾ ಬಂದಿದ್ದಾರೆ. ಬಿಜೆಪಿಯವರ ಕೋಮುವಾದವನ್ನ ಕುಮಾರಸ್ವಾಮಿ ಅವರು ಮುಂದುವರಿಸ್ತಾರೆ. ಬಿಜೆಪಿಯವರು ಕೇಸರಿ ಬಾವುಟ ಹಿಡಿದುಕೊಂಡು ತಗಾದೆಯನ್ನ ತೆಗೆದ್ರೆ ಅದನ್ನ ಮುಂದುವರಿಸುವಂತ ಹೊಣೆಯನ್ನ ಕೂಡ ತಾನೇ ಮುಂದೆ ಹೋಗಿ ಹೊತ್ಕೊಳ್ಳುವಂತ ಕುಮಾರಸ್ವಾಮಿ ಕೇಸರಿ ಶಾಲನ್ನ ಹಾಕೊಂಡು ಸಂಘ ಪರಿವಾರದ ಧಾಟಿಯಲ್ಲೇ ಮಾತಾಡ್ತಾರೆ. ಈಗ ಬಿಜೆಪಿಯ ನಾಯಕರು ಸಚಿವೆಗೆ ಅವಮಾನ ಮಾಡಿದಂಥ ಬೆನ್ನಲ್ಲೇ ಬಿಜೆಪಿಯ ಭಾಗನೇ ಆಗೋಗಿರುವ, ಹೆಸರಲ್ಲಿ ಮಾತ್ರನೇ ಜಾತ್ಯತೀತ ಅನ್ನುವಂಥ ಪದ ಉಳಿಸ್ಕೊಂಡಿರುವ ಪಕ್ಷದ ನಾಯಕ ಕುಮಾರಸ್ವಾಮಿ ಅವರು ಇಡೀ ರಾಜ್ಯದ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದಾಗಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳಿರುವ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಬೇಕು. ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಅಂದ್ರೆ ಏನರ್ಥ? ಅವ್ರ ಹೇಳಿಕೆಯಿಂದ ಹೆಣ್ಮಕ್ಳ ಬಗ್ಗೆ ಅವ್ರಿಗಿರುವಂಥ ಭಾವನೆ ಏನು ಅಂತ ಅರ್ಥ ಆಗತ್ತೆ. ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿದ್ದವರು ಈ ರೀತಿ ಮಾತಾಡಿದ್ರೆ ಜನ ಇದನ್ನ ಸಹಿಸ್ತಾರಾ ಅಂತ ಕೇಳಿದ್ದಾರೆ. ಕಾಂಗ್ರೆಸ್ ನಾಯಕ ಸಚಿವ MB Patil ಹೇಳಿರೋ ಹಾಗೆ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ದಾರಿ ತಪ್ಪಿದ್ದಾರೆ. ಅವ್ರು ದಾರಿ ತಪ್ಪಿರೋದ್ರಿಂದ ಉಳಿದವರನ್ನು ಕೂಡ ಅವ್ರು ದಾರಿ ತಪ್ಪಿದವರು ಅಂತ ಕರೀತಾ ಇದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗಿ ಹಳ್ಳಿ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಅಂದ್ರೆ ಏನ್ ಅರ್ಥ ಅನ್ನೋದು ಕಾಂಗ್ರೆಸ್ ನಾಯಕರ ಪ್ರಶ್ನೆಯಾಗಿದೆ. ಕುಮಾರಸ್ವಾಮಿ ಅವರು ತಮ್ಮ ಮಾತಿನ ಒಳಾರ್ಥವನ್ನ ಸ್ಪಷ್ಟಪಡಿಸಬೇಕು ಅಂತ MB Patil ಒತ್ತಾಯ ಮಾಡಿದ್ದಾರೆ. ಗೃಹಲಕ್ಷ್ಮಿ ಹಣದಿಂದ ಮಹಿಳೆಯರು ತಮ್ಮ ಮಕ್ಕಳನ್ನ ಶಾಲೆ ಕಳಿಸೋದು ಸಾಧ್ಯ ಆಗಿದೆ, ಒಳ್ಳೆಯ ಬಟ್ಟೆ ತೊಡುವಂತಾಗಿದೆ, ಹಸಿದವರಿಗೆ ಅನ್ನಭಾಗ್ಯದಿಂದ 3 ಹೊತ್ತು ಊಟ ಸಿಗ್ತಾ ಇದೆ. ಮೋದಿ ಸರ್ಕಾರದ ನೀತಿಗಳಿಂದ ಆಗಿರುವ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿರುವಂತಹ ಬಡವರು ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗಿ ಮನೆ ನಡೆಸೋದು ಸಾಧ್ಯ ಆಗಿದೆ. ಇದು ಕುಮಾರಸ್ವಾಮಿ ಅವರಿಗೆ ದಾರಿ ತಪ್ಪಿದ ಕಾಣಿಸ್ತಿದೆಯಾ? ಇದು ಕಾಂಗ್ರೆಸ್ ಕೇಳ್ತಾ ಇರುವಂತಹ ಪ್ರಶ್ನೆ ಆಗಿದೆ. ಕುಮಾರಸ್ವಾಮಿ ಅವರು 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು, ಆದ್ರೂ ಮಹಿಳೆಯರಿಗೆ ಗೌರವ ನೀಡುವಂತಹ ಒಂದು ಕನಿಷ್ಠ ಜ್ಞಾನ ಕೂಡ ಅವ್ರಿಗೆ ಇಲ್ವಾ ಅಂತ ಕಾಂಗ್ರೆಸ್ ನಾಯಕ ಉಗ್ರಪ್ಪ ಕೇಳಿದ್ದಾರೆ. ಮಹಿಳೆಯರಿಗೆ ಗೌರವ ನೀಡಬೇಕು ಅನ್ನೋದು ಸಂವಿಧಾನದ ಆಶಯ, ಆದ್ರೆ ಕುಮಾರಸ್ವಾಮಿ ಅವರು ಈ ಆಶಯದ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಅಂತ ಉಗ್ರಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಳ್ಳಿಯ ಮಹಿಳೆಯರು ಗ್ಯಾರಂಟಿ ಯೋಜನೆಗಳಿಂದ ದಾರಿ ತಪ್ಪಿದ್ದಾರೆ, ಕೌಟುಂಬಿಕ ಜೀವನ ಏನಾಗಿದೆ ಅಂತ ನೋಡ್ಬೇಕು ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ತಾಯಂದ್ರು ದಾರಿ ತಪ್ಪಿದ್ದಾರೆ ಅಂತ ಅಂದ್ರೆ ಏನರ್ಥ? ಬಿಜೆಪಿ ಸೇರಿ ಈ ಒಂದು ಪದ ಬಳಕೆಯ ಮೂಲಕ ಮನುವಾದಿಯಾಗಿದ್ದೀರಿ ಅಂತ ಉಗ್ರಪ್ಪ ಟೀಕೆ ಮಾಡಿದ್ದಾರೆ. ಕಷ್ಟದಲ್ಲಿರುವಂತಹ ಮಹಿಳೆಯರಿಗೆ ಹಣ ಕೊಡೋದು ತಪ್ಪ, ಉಚಿತವಾಗಿ ಅಕ್ಕಿ ನೀಡೋದು ತಪ್ಪ, ದೇವಸ್ಥಾನಗಳಿಗೆ ಹೋಗೋ ಹಾಗೆ ಮಾಡಿದ್ ತಪ್ಪ, ಯಾವ ರೀತಿಯಲ್ಲಿ ಮಹಿಳೆಯರು ದಾರಿ ತಪ್ಪಿದ ಹಾಗಾಯ್ತು. ಬಿಜೆಪಿ ಜೊತೆ ಹೋಗಿರುವಂತಹ ಕುಮಾರಸ್ವಾಮಿ ಬಿಜೆಪಿಗೂ ತಮಗೂ ಯಾವ ವಿಚಾರದಲ್ಲಿಯೂ ಕೂಡ ಭಿನ್ನತೆ ಇಲ್ಲ ಅನ್ನೋದನ್ನೇ ಈ ಮೂಲಕ ತೋರಿಸ್ಕೊಂಡಂತಾಗಿದೆ. DCM DK Shivakumar ಅವರು ಕೂಡ ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಪ್ರಧಾನಿಯವರು ಉತ್ತರ ನೀಡಬೇಕಾಗಿದೆ ಅಂತ ಆಗ್ರಹಿಸಿದ್ದಾರೆ. ಮಹಿಳೆಯರಿಗೆ ಅಪಮಾನ ಮಾಡಿರೋದಕ್ಕಾಗಿ ಕುಮಾರಸ್ವಾಮಿ ಅವರು ಕ್ಷಮೆ ಕೇಳಲಿ ಅಂತ ನಾನು ಆಗ್ರಹಿಸೋದಿಲ್ಲ. ಬದಲಿಗೆ ಪ್ರಧಾನಿ ಹಾಗೂ ಅವ್ರ ಸರ್ಕಾರದ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್, ಸ್ಮೃತಿ ಇರಾನಿ ಇದಕ್ಕೆ ಸ್ಪಷ್ಟನೆಯನ್ನ ನೀಡಬೇಕು ಅಂತ DK Shivakumar ಒತ್ತಾಯಿಸಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳಿಂದಾಗಿ ಮಹಿಳೆಯರು ತಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಿದ್ದಾರೆ. ಇಂತಹ ಮಹಿಳೆಯರನ್ನ ದಾರಿ ತಪ್ಪಿದ್ದಾರೆ ಅಂತ ಹೇಳೋ ಮೂಲಕ ಇಡೀ ಮಹಿಳಾ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ ಅಂತ DK Shivakumar ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಳ್ಳಿ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅನ್ನೋದು ಎಂಥ ಕಠೋರವಾದ ಮಾತಲ್ವಾ? ಅದನ್ನ ಒಬ್ಬ ಮಾಜಿ ಮುಖ್ಯಮಂತ್ರಿ, ಒಬ್ಬ ಮಾಜಿ ಪ್ರಧಾನಿಯ ಮಗ, NDA ಮೈತ್ರಿಕೂಟದ ಒಬ್ಬ ಅಭ್ಯರ್ಥಿ ಹೇಳ್ಬಿಡ್ತಾನೆ ಅಂತ ಅಂದ್ರೆ ಅದು ಮನುವಾದಿ ಮನಸ್ಥಿತಿನೇ ಅಲ್ವಾ? ಕುಮಾರಸ್ವಾಮಿ ಮತ್ತು ಸಂಜಯ್ ಪಾಟೀಲ್ ಇಬ್ಬರ ವಿರುದ್ಧನೂ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಳ್ಳಲಾಗುವುದು ಅಂತ ರಾಜ್ಯ ಮಹಿಳಾ ಆಯೋಗ ಈಗಾಗಲೇ ಹೇಳಿದೆ. ಇಬ್ಬರಿಗೂ ನೋಟಿಸ್ ಜಾರಿ ಮಾಡೋದಾಗಿಯೂ ಕೂಡ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿದ್ದಾರೆ. ಇನ್ನೊಂದು ಕಡೆ ರಾಜ್ಯಾದ್ಯಂತ ಮಹಿಳೆಯರು ಕುಮಾರಸ್ವಾಮಿ ಅವರ ಮಾತಿಗೆ ಆಕ್ರೋಶಗೊಂಡಿದ್ದಾರೆ. ರಾಜ್ಯದ ಮಹಿಳೆಯರು ಸ್ವಾಭಿಮಾನಿಗಳು, ನನಗೆ ಕರೆ ಮಾಡಿ ದಂಗೆ ಏಳೋ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಸ್ವತಃ DK Shivakumar ಹೇಳಿದ್ದಾರೆ. ತಾಯಂದಿರ ಅಂತ ಹೋರಾಟಕ್ಕೆ ನಾವು ಅಡ್ಡಿ ಮಾಡೋದಿಲ್ಲ, ಆದ್ರೆ ಹೋರಾಟ ಕಾನೂನಿನ ಚೌಕಟ್ಟಿನಲ್ಲಿರ್ಲಿ ಅಂತ ಮನವಿ ಮಾಡ್ತೀವಿ ಅಂತ ಕೂಡ DK Shivakumar ಹೇಳಿದ್ದಾರೆ. ನಿಜವಾಗಿಯೂ ಇದು ರಾಜ್ಯಾದ್ಯಂತ ಗಂಭೀರ ವಿರೋಧಕ್ಕೆ ತುತ್ತಾದ್ರೆ JDS ಈ ಚುನಾವಣೆಯಲ್ಲಿ ಭಾರಿ ಬೆಲೆಯನ್ನೇ ತೆರಬೇಕಾಗಬಹುದು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸ್ವಾಭಿಮಾನದ ಹೆಸರಲ್ಲಿ ಮತ ಪಡೆದು ಗೆದ್ದಿದ್ದಂತಹ ಸುಮಲತಾ ಈಗ ಅದೇ ಮನುವಾದಿಗಳ ಜೊತೆ ಸೇರಿಯಾಗಿದೆ. ಅವರಿಗೆ ತಮ್ಮ NDA ಅಭ್ಯರ್ಥಿ ನೀಡಿದಂಥ ಹೇಳಿಕೆ ಬಗ್ಗೆ ಬಹುಶಃ ಏನೇನೂ ಅನ್ನಿಸಲಿಕ್ಕಿಲ್ಲ. ಆದ್ರೆ ಸೋತ ಹತಾಶೆಯಲ್ಲಿ ಕುಮಾರಸ್ವಾಮಿಯವರು ಇಂಥ ಅವಸ್ಥೆಗೆ ಬಂದು ಮುಟ್ಟಿದ್ದಾರೆ ಅನ್ನೋದಂತೂ ನಿಜ. ಅವರ ಈ ರಾಜಕೀಯ ಹತಾಶೆ ಅವರನ್ನ ಇನ್ನೂ ಎಲ್ಲಿವರೆಗೆ ಯಾವೆಲ್ಲ ಮಟ್ಟಕ್ಕೆ ಕೊಂಡೊಯ್ಯಲಿದೆ ಗೊತ್ತಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.